ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ 7ನೇ ತರಗತಿಯ ಗಣಿತದ ಅಧ್ಯಾಯ 4 ಸರಳ ಸಮೀಕರಣಗಳು ಈ ಪಾಠದ ಅಭ್ಯಾಸ 4.1ರ ಪರಿಹಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ Aradhya tutorial Instagram, Hogirao D Nilige Facebook, Aradhya tutorial digital classes YouTube ಚಾನಲನ್ನು ಫಾಲೋ ಮಾಡಿ ಅಂತ ಹೇಳುತ್ತಾ ಈ ಒಂದು ಪಾಠದ ಪರಿಹಾರವನ್ನು ನೋಡೋಣ. ಮೊದಲನೇ ಪ್ರಶ್ನೆಯಲ್ಲಿ ಅಭ್ಯಾಸ 4.1ರ ಮೊದಲನೇ ಪ್ರಶ್ನೆ, ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ. ಇಲ್ಲಿ ಮೊದಲನೇ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, x plus 3 equals to 0. ಅಲ್ಲಿ x equals to 3 ಬೆಲೆ ಇದರ ಸರಿ ಹೊಂದುತ್ತದೆ ಅಂತ ಹೇಳಿ ಚೆಕ್ ಮಾಡಬೇಕಾಗಿದೆ. x plus 3 equals to 0 ಅಂತ ಹೇಳಿ ಕೊಟ್ಟಿದ್ದಾರೆ. x ಬೆಲೆಯನ್ನ 3ನ್ನ ಆದೇಶ ಮಾಡಿದಾಗ 3 ಪ್ಲಸ್ 3 ಈಕ್ವಲ್ಸ್ ಟು 0. ಇಲ್ಲಿ 6 not equals to 0 ಆಗ್ತದೆ. 6 0ಕ್ಕೆ ಈಕ್ವಲ್ ಆಗಲ್ಲ. ಹಾಗಾಗಿ ಈ ಸಮೀಕರಣವು ಸರಿ ಹೊಂದುವುದೇ ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲ, ಇದು ಸರಿ ಹೊಂದುವುದಿಲ್ಲ, ಹಾಗಾಗಿ ಇಲ್ಲಿ ಇಲ್ಲ ಅಂತ ಹೇಳಿ ಬರೆಯುತ್ತೇನೆ. ಎರಡನೇ ಪ್ರಶ್ನೆ ಉತ್ತರ x plus 3, ಎರಡನೇ ಬೀಟ್ ಇಲ್ಲಿ x plus 3 equals to 0 ಅಂತ ಹೇಳಿದೆ. x ಬೆಲೆ 0ಯನ್ನು ಇಟ್ಕೊಂಡಾಗ ಈ ಸಮೀಕರಣಕ್ಕೆ ಸರಿ ಹೊಂದುತ್ತದ ಅಂತೇಳಿ ಚೆಕ್ ಮಾಡಬೇಕು. 0 ಪ್ಲಸ್ 3 ಈಕ್ವಲ್ಸ್ ಟು 0, 3 not equals to 0, 0ನ 3ಕ್ಕ equal ಇರಲ್ಲ, ಇದನ್ನು ಹೊಂದುವುದಿಲ್ಲ, ಈ ಸಮೀಕರಣದ ಪರಿಹಾರವನ್ನ ಹೊಂದಿಲ್ಲ, ಹಾಗಾಗಿ ಇಲ್ಲಿ ಇಲ್ಲ ಅಂತ ಹೇಳಿ ಬರೀತೀನಿ. ಮೂರನೇ ಬೀಟ್ ಇಲ್ಲಿ, ಮೂರನೇ beat x plus x plus 3 equals to 0. ಇಲ್ಲಿ x equals to minus 3ನ್ನ ಸರಿ ಹೊಂದುತ್ತದ ಅಂತೇಳಿ ಚೆಕ್ ಮಾಡಬೇಕು. ಮೈನಸ್ 3 ಪ್ಲಸ್ 3 ಈಕ್ವಲ್ಸ್ ಟು 0, ಇವೆರಡನ್ನ ಮೈನಸ್ ಮಾಡಿದಾಗ 0 ಬರ್ತದೆ, 0 ಈಕ್ವಲ್ಸ್ ಟು 0. ಹಾಗಾಗಿ ಮೂರನೇ ಬೀಟ್ ಏನಾಗ್ತದೆ ಇಲ್ಲಿ ಸರಿ ಹೊಂದುತ್ತದೆ, ಹೌದು ಅಂಥೇಳಿ ಬ್ರ್ಯಾಕೆಟ್ನಲ್ಲಿ ಬರಿಬೇಕು. ನಾಲ್ಕನೇ beat x minus x minus 7 equals to 1 ಅಂತ ಹೇಳಿ ಕೊಟ್ಟಿದ್ದಾರೆ. x equals to 7 ಅನ್ನೋದು ಚೆಕ್ ಮಾಡ್ಬೇಕಿಲ್ಲಿ. 7 ಮೈನಸ್ 7 ಈಕ್ವಲ್ಸ್ ಟು 1, 0 ಈಕ್ವಲ್ಸ್ ಟು 1 ಅನ್ನೋದು ಆಗಲ್ಲ, ಈಕ್ವಲ್ ಆಗಲ್ಲ. ಹಾಗಾಗಿ ಈ ಒಂದು x equals to 7 ಅನ್ನೋದು ಇದರ ಪರಿಹಾರವನ್ನು ಹೊಂದಿಲ್ಲ, ಸಮೀಕರಣದ ಸರಿ ಹೊಂದಿಲ್ಲ, ಹಾಗಾಗಿ ಇಲ್ಲಿ ಇಲ್ಲ ಅಂಥೇಳಿ ಬರಿಬೇಕು. ಐದನೇ beat x minus x minus 7 equals to 1 ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ x ಬೆಲೆನ 8 ಅಂತ ಹೇಳಿ ಇಟ್ಕೋಬೇಕು. x equals to 8ನ್ನು ಇಟ್ಕೊಂಡಾಗ 8 ಮೈನಸ್ 7 ಈಕ್ವಲ್ಸ್ ಟು 1. ಇಲ್ಲಿ 8ರಲ್ಲಿ 1ನ್ನು 7ನ್ನು ಹೋದಾಗ 1 ಈಕ್ವಲ್ಸ್ ಟು 1, ಎರಡು ಈಕ್ವಲ್ ಆಗ್ತಾ ಇದ್ವಿ. ಹಾಗಾಗಿ ಈ ಸಮೀಕರಣ ಏನಾಗ್ತದೆ, ಇದು ಹೌದು, x ಬೆಲೆ 8ನ್ನು ಇಟ್ಕೊಂಡಾಗ ಸಮೀಕರಣ ಸರಿ ಹೊಂದುತ್ತದೆ, ಹೌದು ಅಂತೇಳಿ ಬರಿಬೇಕು. ಆರನೇ ಬೀಟ್ ಇಲ್ಲಿ 5x equals to 25 ಅಂತ ಹೇಳಿದೆ. 25 ಎಕ್ಸ್ ಬೆಲೆಯನ್ನು 5 ಅಂತ ಇಟ್ಕೊಂಡಾಗ 5 ಗುಣಿಲೆ 5 ಈಕ್ವಲ್ಸ್ ಟು 25, 25 ಈಕ್ವಲ್ಸ್ ಟು 25 ಅಂತ ಹೇಳಾಗ್ತದ. ಇದನ್ನು ಸರಿ ಹೊಂದುತ್ತದೆ, ಹಾಗಾಗಿ ಹೌದು ಅಂಥೇಳಿ ಈ ಬ್ರ್ಯಾಕೆಟ್ನಲ್ಲಿ ಬರಿಬೇಕು. ಸಾರಿ, ಇದು ಏಳನೇ ಪ್ರಶ್ನೆ ಬೀಟನ್ನು ಚೆಕ್ ಮಾಡಿ ನಾನು ಇಲ್ಲಿ ಹೌದು ಅಂತೇಳಿ ಬರೆಯೋಣ, ಹೌದು. ನೆಕ್ಸ್ಟ್ ಇಲ್ಲಿ 0ನ ಇಟ್ಕೊಂಡಾಗ 5x equals to 5, X ಬೆಲೆನ 0ನ ಇಟ್ಕೊಂಡಾಗ 5 ಇಂಟು 0 ಈಕ್ವಲ್ಸ್ ಟು 5, 0 not equals to 5, 0 equal 5ಕ್ಕೆ ಸಮ ಆಗಲ್ಲ, ಹಾಗಾಗಿ ಇಲ್ಲಿ ಇಲ್ಲ ಅಂಥೇಳಿ ಬರಿಬೇಕು, ಇಲ್ಲ. ಎಂಟನೇ ಬೀಟು 5x equals to 25 ಅಂತ ಹೇಳಿದೆ. ಅಲ್ಲಿ ಎಕ್ಸ್ ಬೆಲೆ ಮೈನಸ್ 5ನ್ನು ಇಟ್ಕೊಳ್ಬೇಕು. ಮೈನಸ್ 5ನ್ನು ಇಟ್ಕೊಂಡಾಗ 5 ಇಂಟು ಮೈನಸ್ 5 ಈಕ್ವಲ್ಸ್ ಟು 25, ಮೈನಸ್ 25 plus into minus minus 25 ಆಗ್ತದೆ, 5 25. ಇಲ್ಲಿ not equals to plus 25, ಎರಡು ಈಕ್ವಲ್ ಆಗಲ್ಲ, ಒಂದು ಪ್ಲಸ್ಸು ಒಂದು ಮೈನಸ್ಸು ಈಕ್ವಲ್ ಆಗಲ್ಲ, ಹಾಗಾಗಿ ಇದನ್ನು ಕೂಡ ಇಲ್ಲ ಅಂತೇಳಿ ಬರೆಯುತ್ತೇವೆ ಇಲ್ಲಿ. ಒಂಬತ್ತನೇ ಪ್ರಶ್ನೆ, ಎಂ ಭಾಗಿಲೆ 3 ಈಕ್ವಲ್ಸ್ ಟು 2, m equals to minus 6 ಅನ್ನೋದು ಪುಟ್ ಮಾಡಿ ನೋಡ್ಬೇಕಿಲ್ಲಿ. ಮೈನಸ್ 6 ಭಾಗಿಲೆ 2 ಈಕ್ವಲ್ಸ್ ಟು 2, ಎರಡೊಂದಲೆ ಎರಡು ಮೂರಲೆ, ಮೈನಸ್ 3 not equals to 2, minus 3 ಎರಡಕ್ಕೆ ಸಮನಾಗಿಲ್ಲ, ಹಾಗಾಗಿ ಇದು ಕೂಡ ಇಲ್ಲ ಅಂಥೇಳಿ ಆಗುತ್ತೆ, ಉತ್ತರ ಇಲ್ಲ. ಹತ್ತನೇ ಬೀಟು ಎಂ ಭಾಗಿಲೆ 3 ಈಕ್ವಲ್ಸ್ ಟು 2, ಇಲ್ಲಿ ಎಂ ಈಕ್ವಲ್ಸ್ ಟು 0 ಇದ್ದಾಗ 0 ಭಾಗಿಲೆ 3 ಈಕ್ವಲ್ಸ್ ಟು 2, 2 ಕ್ಯಾನ್ಸಲ್ 0 ಅಂತೇಳಿ ಬರುತ್ತೆ, 0 not equals to 0 cancel ಅಂತಂದ್ರೆ ಇಲ್ಲಿ 0 ಭಾಗಿಲೆ ಯಾವುದೇ ಸಂಖ್ಯೆನ ಇದ್ರೆ 0 ಅನ್ನೋದು ಬರುತ್ತೆ ಉತ್ತರ, ಹಾಗಾಗಿ ಇದು ಕೂಡ ಇಲ್ಲ. ಹನ್ನೊಂದನೇ ಬೀಟು ಎಂ ಭಾಗಿಲೆ 3 ಈಕ್ವಲ್ಸ್ ಟು 2, ಇಲ್ಲಿ ಎಂ ಈಕ್ವಲ್ಸ್ ಟು 6, 6 ಭಾಗಿಲೆ 3 ಈಕ್ವಲ್ಸ್ ಟು 2, ಎರಡೊಂದಲೇ ಎರಡೆರಡಲೆ 2 ಈಕ್ವಲ್ಸ್ ಟು 2 ಅಂತೇಳಿ ಆಗ್ತದ, ಇದು ಹೌದು. ಎರಡನೇ ಪ್ರಶ್ನೆ, ಆವರಣದಲ್ಲಿ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ. ಇಲ್ಲಿ ಮೊದಲನೇ ಬೀಟ್ ಇಲ್ಲ ಎ ಈಕ್ವಲ್ಸ್ ಟು ಮೊದಲನೇ ಎ ಬೀಟು n plus 5 equals to 19. ಇಲ್ಲಿ ಆವರಣದಲ್ಲಿ ನೀಡಿದಂಥ ಸಂಖ್ಯೆ n equals to 1. ಒಂದನ್ನು ಪುಟ್ ಮಾಡಿದಾಗ 1 ಪ್ಲಸ್ 5 ಈಕ್ವಲ್ಸ್ ಟು 19, ಎರಡನ್ನು ಕೂಡಿಸಿದಾಗ 6 not equals to 19. ಇದು ಮೊದಲನೇ ಸಮೀಕರಣ ಪರೀಕ್ಷೆಯನ್ನು ಪರೀಕ್ಷಿಸಿದಾಗ ಮೊದಲನೇ ಇದು n equals to 1 ತಗೊಂಡಾಗ ಅದರ ಬೆಲೆಯನ್ನು ಆಗುವುದಿಲ್ಲ, ಸಮೀಕರಣ ಪರಿಹಾರ ಆಗುವುದಿಲ್ಲ. ಆದ್ದರಿಂದ n equals to 1 ಈ ಸಮೀಕರಣದ ಪರಿಹಾರವಾಗಿಲ್ಲ ಅಂಥೇಳಿ ಈ ರೀತಿ ಉತ್ತರವನ್ನು ಬರೀಬೇಕು. ಎರಡನೇ ಬೀಟು B beat 7n plus 5 equals to 19. ಇಲ್ಲಿ n equals to -2 ಅನ್ನೋದು ಆದೇಶ ಮಾಡಿ ನೋಡಬೇಕು. 7 ಇಂಟು -2 ಪ್ಲಸ್ 5 ಈಕ್ವಲ್ಸ್ ಟು 19, -14 ಪ್ಲಸ್ 5 equals to 19. 14ರಲ್ಲಿ 5ನ್ನು ಹೋದಾಗ -9 ಈಕ್ವಲ್ಸ್ ಟು 19. ಎರಡನ್ನ ಈಕ್ವಲ್ ಆಗಲ್ಲ, ಇದು ಕೂಡ ಪರಿಹಾರವನ್ನು ಹೊಂದಿಲ್ಲ. n equals to -2, 7n plus 5 equals to 19ರ ಪರಿಹಾರವಾಗಿಲ್ಲ. C ಬೀಟ್ನ ಉತ್ತರವನ್ನು ನೋಡೋಣ. 7n plus 5 equals to 19. ಇಲ್ಲಿ n equals to 2ನ್ನು ಆದೇಶ ಮಾಡಿದಾಗ 7 ಇಂಟು 2 ಪ್ಲಸ್ 5 ಈಕ್ವಲ್ಸ್ ಟು 19. 7 ಎರಡಲೇ 14 ಪ್ಲಸ್ 5 ಈಕ್ವಲ್ಸ್ ಟು 19. 19 ಈಕ್ವಲ್ಸ್ ಟು 19, ಎರಡು ಈಕ್ವಲ್ ಆಗಿವೆ. ಹಾಗಾಗಿ 7n plus 5 equals to 19ರ ಪರಿಹಾರವು n equals to 2 ಆಗಿದೆ. ಈ ರೀತಿಯೂ ಬರಿಬೋದು, ಅಥವಾ n equals to 2 ಈ ಸಮೀಕರಣದ ಪರಿಹಾರವ ಆಗಿದೆ ಅಂತೇಳಿ ಬರಿಬೋದು. ಡಿ ಪ್ರಶ್ನೆ, 4p minus 3 equals to 13. ಈ 13 ಅನ್ನೋದು ಇಲ್ಲಿ p equals to 1 ಈ ಪರಿಹಾರ ಆಗಿದೆ ಇಲ್ಲ ಅಂತೇಳಿ ಚೆಕ್ ಮಾಡಬೇಕು. 4 ಇಂಟು 1 ಮೈನಸ್ 3 ಈಕ್ವಲ್ಸ್ ಟು 13. 4 ಒಂದಲೇ 4 ಮೈನಸ್ 3 ಈಕ್ವಲ್ಸ್ ಟು 13. 4ರಲ್ಲಿ 3 ಹೋದಾಗ 1, 2 ಈಕ್ವಲ್ ಆಗಲ್ಲ, 1 not equals to 13, ಸಮನಾಗಿಲ್ಲ 13ಕ್ಕೆ. ಹಾಗಾಗಿ p equals to 1 1ನ್ನು 4p minus 3 equals to 13ರ ಪರಿಹಾರವಾಗಿಲ್ಲ.
ಈ ರೀತಿ ಉತ್ತರವನ್ನು ಬರಿಬೇಕು. ಈ ಬೀಟ್ನ ಉತ್ತರವನ್ನು ನೋಡಿದ್ರೆ 4p minus 3 equals to 13. ಇಲ್ಲಿ p equals to minus 4 ಆದೇಶ ಮಾಡಿ ನೋಡಿದಾಗ 4 ಇಂಟು ಮೈನಸ್ 4 ಮೈನಸ್ 3 equals to 13. 4 ನಾಲ್ಕಲ್ಲೇ 16, ಇಲ್ಲಿ ಮೈನಸ್ 16 ಮೈನಸ್ 3 ಈಕ್ವಲ್ಸ್ ಟು 13. ಮೈನಸ್ 19 ಸಮನಾಗಿಲ್ಲ 13ಕ್ಕೆ. ಹಾಗಾಗಿ ಇಲ್ಲಿ p equals to minus 4 ನಾಲ್ಕನ್ನು 4p minus 3 equals to 13ರ ಪರಿಹಾರವಾಗಿಲ್ಲ. ಇನ್ನು ಕೊನೆ ಎಫ್ ಬೀಟ್ ಇದೆ, 4p minus 3 equals to 13. ಇಲ್ಲಿ p equals to 0ಯನ್ನು ಆದೇಶ ಮಾಡಿದಾಗ 4 ಇಂಟು 0 ಮೈನಸ್ 3 ಈಕ್ವಲ್ಸ್ ಟು 13. 4 0 0 ಮೈನಸ್ 3 equals to 13. ಇಲ್ಲಿ ಮೈನಸ್ 3 not equals to 13, ಎರಡು ಸಮನಾಗಿಲ್ಲ. ಹಾಗಾಗಿ 4p minus 3 equals to 13ರ ಪರಿಹಾರವು p equals to 0 ಆಗಿಲ್ಲ. ಮೂರನೇ ಪ್ರಶ್ನೆ, ಯತ್ನ ಮತ್ತು ದೋಷ ಟ್ರಯಲ್ ಆ್ಯಂಡ್ ಎರರ್ ವಿಧಾನದಿಂದ ಮೂಲಕ ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಟ್ರಯಲ್ ಆ್ಯಂಡ್ ಎರರ್ ವಿಧಾನ ಅಂತಂದಾಗ ಪಿ ಬೆಲೆಯನ್ನು ನಾವು 1 2 ಇಟ್ಕೊಂಡು ನೋಡಬೇಕು, ಯಾವುದು ಸರಿ ಹೊಂದದ ಅದನ್ನು ಪರಿಹಾರವನ್ನು ಆಗ್ತದ. ಮೊದಲನೇ ಬೀಟಿಲಿ 5p plus 2 equals to 17 ಅಂತ ಹೇಳಿದೆ. ಇಲ್ಲಿ ನಾವು p equals to 1 ಆದೇಶ ಮಾಡಿದಾಗ 5 ಇಂಟು 1 ಪ್ಲಸ್ 2 ಈಕ್ವಲ್ಸ್ ಟು 17, 5 ಪ್ಲಸ್ 2 ಈಕ್ವಲ್ಸ್ ಟು 17, ಇಲ್ಲಿ 7 not equals to 17. ಹಾಗಾಗಿ p equals to 1 5p plus 2 equals to 17ರ ಪರಿಹಾರವಾಗಿಲ್ಲ. ಈ ರೀತಿ ನಾವು ಚೆಕ್ ಮಾಡಬೇಕು. ನಂತರ 2 ಅಂತ ಇಟ್ಕೋಬೇಕು. ಒಂದು 3 4 ಬೆಲೆಗಳನ್ನು ಆದೇಶ ಮಾಡಿ ನೋಡಿದಾಗ ಯಾವ್ದು ಬೆಲೆಯನ್ನು ಸಿಗ್ತದ ಅದು ಪರಿಹಾರವನ್ನು ಹೊಂದುತ್ತದೆ. ಇಲ್ಲಿ p equals to 2 ಆದೇಶ ಮಾಡಿದಾಗ 5 ಇಂಟು p plus 2 equals to 17, 5 into 2 plus 2 equals to 17, 5 ಎರಡಲೇ 10 plus 2 equals to 17, 12 not equals to 17. ಇವೆರಡು ಈಕ್ವಲ್ ಆಗಿಲ್ಲ, ಹಾಗಾಗಿ ಇದು ಕೂಡ ಏನಾಗಿಲ್ಲ, ಪರಿಹಾರವನ್ನು ಆಗಿಲ್ಲ.
ನಂತರ ಪಿ ಈಕ್ವಲ್ಸ್ ಟು 3 ಅಂತ ಇಟ್ಕೋತೀನಿ. 5p plus 2 equals to 17. 5 into 3 plus 2 equals to 17. 5 ಮೂರನೇ 15 ಪ್ಲಸ್ 2 ಈಕ್ವಲ್ಸ್ ಟು 17. 17 ಈಕ್ವಲ್ಸ್ ಟು 17 ಆಗಿದೆ. ಎರಡು LHS ಮತ್ತು RHS, LHS equals to RHS ಆಯ್ತು ಇಲ್ಲಿ. ಹಾಗಾಗಿ ಪಿ ಈಕ್ವಲ್ಸ್ ಟು 3, 5p plus 2 equals to 17 ರ ಪರಿಹಾರವಾಗಿದೆ. ಈ ರೀತಿ ಉತ್ತರವನ್ನು ಬರಿಬೇಕು. ಎರಡನೇ ಬೀಟು 3m minus 14 equals to 4. ಇಲ್ಲಿ m equals to 1 ಆದೇಶ ಮಾಡಿ ನೋಡ್ತೀನಿ ನಾನು. 3 into 1 equals to minus 14, ಸಾರಿ ಇಲ್ಲಿ ಮೈನಸ್ 14 ಮೈನಸ್ 14 ಈಕ್ವಲ್ಸ್ ಟು 4. 3 ಮೈನಸ್ 14 ಈಕ್ವಲ್ಸ್ ಟು 4. 14ರಲ್ಲಿ 3 ಹೋದಾಗ ಮೈನಸ್ 11 not equals to 4. ಎರಡು ಸಮನಾಗಿಲ್ಲ, ಇದು ಪರಿಹಾರವನ್ನು ಆಗಿಲ್ಲ. 3m minus 14 equals to 4ರ ಪರಿಹಾರವು m equals to 1 ಆಗಿಲ್ಲ. ಇನ್ನೊಂದು m equals to 2 ತಗೊಂಡಾಗ 3 ಇಂಟು 2 ಮೈನಸ್ 14 ಈಕ್ವಲ್ಸ್ ಟು 4. ಮೂರೆರಡನೇ 6 ಮೈನಸ್ 14 ಈಕ್ವಲ್ಸ್ ಟು 4. 14ರಲ್ಲಿ 6 ಹೋದಾಗ ಮೈನಸ್ 8 not equals to 4. ಇದು ಕೂಡ ಏನಾಗಿಲ್ಲ, ಪರಿಹಾರವನ್ನು ಹೊಂದಿಲ್ಲ. 3m minus 14 equals to 4ರ ಪರಿಹಾರವು m equals to 2 ಆಗಿಲ್ಲ. ಇವಾಗ m equals to 3 ತಗೊಳ್ತೇನೆ. 3 into 3 minus 14 equals to 4. 9 minus 14 equals to 4. 14ರಲ್ಲಿ 9 ಹೋದ್ರೆ ಮೈನಸ್ 4 ಅಂತೇಳಿ ಬರ್ತದೆ, ಸಾರಿ ಮೈನಸ್ 5 not equals to 4. ಇದು ಕೂಡ ಪರಿಹಾರವನ್ನು ಹೊಂದಿಲ್ಲ. 3m minus 14 equals to 4 ರ ಪರಿಹಾರವು m equals to 3 ಆಗಿಲ್ಲ. ಈ ರೀತಿ ನಾವು ಚೆಕ್ ಮಾಡ್ಬೇಕು, ಯಾಕಂದ್ರೆ ಇದು ಲೆಕ್ಕನೇ ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳಿದೆ. ಯಾವುದು ಉತ್ತರ ಸರಿಯಾಗಿ ಬಂತು ಅವಾಗ ನಾವು ಸ್ಟಾಪ್ ಮಾಡ್ಬೇಕಾಗ್ತದೆ. M equals to 4 ತಗೊಂಡಾಗ 3 into 4 minus 14 equals to 4, 4 ಮೂರಲೆ 12 minus 14 equals to 4, 14ರಲ್ಲಿ 12 ಹೋದಾಗ -2 not equals to 4. ಇದು ಕೂಡ ಪರಿಹಾರವನ್ನು ಹೊಂದಿಲ್ಲ. ಈ ರೀತಿ ನಾವು ಚೆಕ್ ಮಾಡಬೇಕಾಗ್ತದ. ಇನ್ನೊಂದು ಕೊನೆ ಇನ್ನೊಂದು m equals to 5 ಅಂತ ಹೇಳಿ ತಗೋತೀನಿ. 3m minus 14 equals to 4, 3 into 5 minus 14 equals to 4, 15 3 5 15 minus 14 equals to 4, 15ರಲ್ಲಿ 14 ಹೋದಾಗ 1 not equals to 4 ಅಂತೇಳಿ ಬಂತು. ಇದು ಕೂಡ ಪರಿಹಾರವನ್ನು ಹೊಂದಿಲ್ಲ. M equals to 6 ಅಂತ ತಗೋತೀನಿ. 3 into 6 minus 14 equals to 4, 6 ಮೂರಲೆ 18 minus 14 not equals to 4, 14ರಲ್ಲಿ 4 18 ಹೋದಾಗ 4 ಈಕ್ವಲ್ಸ್ ಟು 4 ಅಂತೇಳಿ ಬಂತು. ಇದು ಪರಿಹಾರವನ್ನು ಹೊಂದಿದೆ. 3m minus 14 equals to 4ರ ಪರಿಹಾರವು m equals to 6 ಆಗಿದೆ. ಈ ರೀತಿ ನಾವು ಚೆಕ್ ಮಾಡಬೇಕು. ಮುಂದಿನ ಪ್ರಶ್ನೆ, ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. X ಮತ್ತು 4ರ ಮೊತ್ತವು 9. ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರದ ಪರಿಹಾರವನ್ನು ಬರಿಬೇಕಿಲ್ಲಿ. X ಮತ್ತು 4ರ ಮೊತ್ತ ಇವೆರಡನ್ನ ಕೂಡಿಸಿದಾಗ ಪರಿಹಾರ 9 ಸಿಗ್ತದೆ, ಮೊತ್ತ 9 ಸಿಗ್ತಾ. ಈ ರೀತಿ ಒಂದು ಸಮೀಕರಣವನ್ನು ನಾವು ಬರಿಬೇಕಾಗಿದೆ. ಎರಡನೇ ಪ್ರಶ್ನೆ ಉತ್ತರ, ಎರಡನೇ ಬಿಟ್ಟು ವಾಯ್ನಿಂದ 2 ಕಳೆದಾಗ 8 ದೊರೆಯುವುದು. ವಾಯ್ನಿಂದ 2 ಕಳೆದಾಗ ಉತ್ತರ ಎಷ್ಟು ಸಿಗ್ತದ? 8 ದೊರೆಯುತ್ತದೆ. ಮೂರನೇ ಬಿಟ್ಟು ಎ ಯನ್ನ 10ರಷ್ಟು, ಎ ಯ 10ರಷ್ಟು 70, ಅಂದ್ರೆ ಎ ಯ 10ರಷ್ಟು 10a equals to 70. ಈ ರೀತಿ ಇದೊಂದು ಪರಿಹಾರವನ್ನು ಸಿಗ್ತದ, ಸಮೀಕರಣವನ್ನು ಸಿಗ್ತದ, ಸಮೀಕರಣವನ್ನು ಬರಿಬೇಕು. ನಂತರ ಬಿ ಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುತ್ತದೆ. ಬಿ ಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುತ್ತದೆ. ಬಿ ಭಾಗಿಲೆ 5 ಈಕ್ವಲ್ಸ್ ಟು 6. ಟಿ ಯನ್ನು ನಾಲ್ಕನೆಯ ಮೂರರಷ್ಟು, ನಾಲ್ಕನೆಯ ಮೂರರಷ್ಟು 15 ಆಗುತ್ತದೆ. ಟಿ ಇದ್ರ ಗುಣಿ ನಾಲ್ಕನೆಯ ಮೂರರಷ್ಟು ಅಂತಂದಾಗ 3 ಭಾಗಿಲೆ 4 ಈಕ್ವಲ್ಸ್ ಟು ಎಷ್ಟು ದೊರೆಯುತ್ತದೆ? 15 ದೊರೆಯುತ್ತದೆ. ಈ ರೀತಿ ನಾವು ಟಿಯ ಅಂತ ಕೇಳಿದರೆ ಟಿಯ ಇದನ್ನು ನಾಲ್ಕನೆಯ ಮೂರರಷ್ಟು ಅಂದರೆ ನಾಲ್ಕರಲ್ಲಿ ಮೂರು ಭಾಗವನ್ನು ಆಯ್ಕೆ ಮಾಡಬೇಕು. ಇದನ್ನು ಟಿದಿಂದ ಗುಣಾಕಾರ ಮಾಡಿದಾಗ 3t ಭಾಗಿಲೆ 4 ಅನ್ನೋದು ಸಿಗ್ತಾ, ಇದನ್ನು ಈಕ್ವಲ್ಸ್ ಟು 15ಕ್ಕೆ ಸಮ ಆಗ್ತದೆ. ಈ ರೀತಿ ನಾವು ಸಮೀಕರಣವನ್ನು ಬರೆಯುತ್ತೇವೆ. ಆರನೇ ಬೀಟ್ ಇದರಲ್ಲಿ ಎಂ ಅನ್ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ಮೊತ್ತ 77 ಸಿಗುತ್ತದೆ. ಎಮ್ನ ಏಳರಷ್ಟಕ್ಕೆ, ಇದು ಎಮ್, ಇದರ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ಮೊತ್ತವು 77 ದೊರೆಯುತ್ತದೆ. ಎಮ್ನ ಏಳರಷ್ಟು ಪ್ಲಸ್ 7 ಈಕ್ವಲ್ಸ್ ಟು 77 ಆಗ್ತದೆ. ಇನ್ನೊಂದು ಏಳನೇ ಬೀಟು, ಎಕ್ಸ್ನ ನಾಲ್ಕನೆಯ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ 4 ದೊರೆಯುತ್ತದೆ. ಎಕ್ಸ್ನ ನಾಲ್ಕನೆಯ ಒಂದರಷ್ಟು, ಎಕ್ಸ್ನ ನಾಲ್ಕನೆಯ ಒಂದರಷ್ಟು ಅಂತಂದಾಗ 1 ಭಾಗಿಲೆ 4ರಿಂದ ಗುಣಿಸಬೇಕು. ಅದನ್ನು ನಾಲ್ಕನ್ನು ಕಳೆದಾಗ ಮೈನಸ್ ನಾಲ್ಕನ್ನು ಮಾಡಿದಾಗ 4 ದೊರೆಯುತ್ತದೆ. ಫೈನಲ್ ಆಗಿ ಇದು ಉತ್ತರ ಏನಾಗ್ತದೆ ಅಂದ್ರೆ ಎಕ್ಸ್ ಭಾಗಿಲೆ 4 ಮೈನಸ್ 4 ಈಕ್ವಲ್ಸ್ ಟು 4. ಈ ರೀತಿ ಒಂದು ಸಮೀಕರಣವನ್ನು ಉಂಟಾಗ್ತದೆ. ವಾಯ್ನ ಆರರಷ್ಟರಿಂದ ಆರನ್ನು ತೆಗೆದಾಗ 60 ದೊರೆಯುತ್ತದೆ. ವಾಯಿನ ಆರರಷ್ಟು, ಇದು ವಾಯ್ ಇದೆ, ಇದರ ಆರರಷ್ಟು, ಆರರಷ್ಟಿಂದ ಆರನ್ನು ತೆಗೆದಾಗ 60 ದೊರೆಯುತ್ತದೆ. ಈ ರೀತಿ ಒಂದು ಸಮೀಕರಣವನ್ನು ಉಂಟಾಗ್ತದೆ. ಕೊನೆ ಒಂಬತ್ತನೇ ಬೀಟು, ಝಡ್ನ ಮೂರನೆಯ ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ 30 ದೊರೆಯುತ್ತದೆ. ಇದರ ಉತ್ತರವನ್ನು ಇಲ್ಲಿ ಬರೀತೇನೆ. ಇಲ್ಲಿ ಝಡ್ನ ಮೂರನೆಯ ಒಂದರಷ್ಟು, ಝಡ್ನ ಮೂರನೆಯ ಒಂದರಷ್ಟು ಅಂತಂದ್ರೆ 1 ಭಾಗಿಲೆ 3, ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ 30 ದೊರೆಯುತ್ತದೆ. ಇದನ್ನು ಝಡ್ ಭಾಗಿಲೆ 3 ಪ್ಲಸ್ 3 ಈಕ್ವಲ್ಸ್ ಟು 30 ಅಂಥೇಳಿ ಆಗ್ತದೆ ಉತ್ತರ. ಈ ರೀತಿ ನಾವು ಸಮೀಕರಣಗಳನ್ನು ಬರೆಯಬೇಕು. ಐದನೇ ಪ್ರಶ್ನೆ, ಮುಂದಿನ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಇಲ್ಲಿ ಹೇಳಿಕೆ ರೂಪದಲ್ಲಿ ಬರೀಬೇಕು. ಅದರಲ್ಲಿ ಮೊದಲನೇ ಒಂದನೇ ಬೀಟು p plus 4 equals to 15. ಇದನ್ನು ಹೇಳಿಕೆ ರೂಪದಲ್ಲಿ ಯಾವ ರೀತಿ ಬರೀಬೇಕಂದ್ರೆ ಪಿಗೆ 4 ಕೂಡಿದಾಗ 15 ದೊರೆಯುತ್ತದೆ. ಪಿಗೆ 4ನ್ನು ಕೂಡಿದಾಗ ಎಷ್ಟು ದೊರೆಯುತ್ತದೆ? 15. ಅಥವಾ ಪಿಗೆ 4 ಕೂಡಿದಾಗ ಮೊತ್ತ 15 ದೊರೆಯುತ್ತದೆ ಅಂತ ಹೇಳಿ ಬರಿಬೋದು. 15 ದೊರೆಯುತ್ತದೆ. ಎರಡನೇ ಬೀಟು m minus 7 equals to 3. ಎಮ್ನಿಂದ 7 ಕಳೆದಾಗ 3 ದೊರೆಯುತ್ತದೆ. ನೆಕ್ಸ್ಟ್ ಮೂರನೇ ಬೀಟು 2m equals to 7. ಎಮ್ಮರ ಎರಡರಷ್ಟು 7 ಆಗುತ್ತದೆ.
ನಾಲ್ಕನೇ ಬೀಟ್ ಅದರಲ್ಲಿ ಎಂ ಭಾಗಿಲೆ 5 ಈಕ್ವಲ್ಸ್ ಟು 3. ಎಮ್ಮರ ಐದನೆಯ ಒಂದರಷ್ಟು, ಐದನೆಯ ಒಂದರಷ್ಟರಿಂದ ಒಂದರಷ್ಟು 3 3 ದೊರೆಯುತ್ತದೆ ಅಥವಾ ಮೂರಷ್ಟು ಅಂತ ಬರೆದರೂ ನಡೀತದೆ. ಐದನೇ ಬೀಟು 3m ಭಾಗಿಲೆ 5 ಈಕ್ವಲ್ಸ್ ಟು 6 ಅಂತ ಕೊಟ್ಟಿದ್ದಾರೆ. ಎಮ್ಮನೆಯ ಐದನೆಯ ಮೂರರಷ್ಟು, ಎಮ್ಮರ ಐದನೆಯ ಮೂರರಷ್ಟು 6 ಆಗುತ್ತದೆ ಅಥವಾ ದೊರೆಯುತ್ತದೆ. ಆರನೇ ಬೀಟು ಇಲ್ಲಿ 3p plus 4 equals to 25. ಪಿಯ ಮೂರರಷ್ಟಕ್ಕೆ ರಷ್ಟಕ್ಕೆ 4ನ್ನು ಕೂಡಿದಾಗ ಮೊತ್ತ 25 ದೊರೆಯುತ್ತದೆ. ಏಳನೇ ಬೀಟು 4p minus 2 equals to 18. ಇಲ್ಲಿ ಇದ್ರ ಹೇಳಿಕೆ ರೂಪ ಪಿಯ ನಾಲ್ಕರಷ್ಟು, ಪಿಯ ನಾಲ್ಕರಷ್ಟರಿಂದ ಎರಡನ್ನು ಕಳೆದಾಗ 18 ದೊರೆಯುತ್ತದೆ. ಎಂಟನೇ ಬೀಟ್ ಕೊನೆಯದು ಪಿ ಭಾಗಿಲೆ 2 ಪ್ಲಸ್ 2 ಈಕ್ವಲ್ಸ್ ಟು 8. ಇದರ ಹೇಳಿಕೆ ರೂಪದ ಉತ್ತರ ಪಿಯ ಎರಡನೆಯ ಒಂದರಷ್ಟರಿಂದ ಎರಡನ್ನು ಕೂಡಿದಾಗ 8 ದೊರೆಯುತ್ತದೆ.
ಈ ರೀತಿ ಹೇಳಿಕೆ ರೂಪದ ಉತ್ತರಗಳನ್ನು ಬರೆಯಬೇಕು. ಆರನೇ ಪ್ರಶ್ನೆ, ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ. ಇರ್ಫಾನನು ತನ್ನ ಹತ್ತಿರ ಪರ್ಮಿತನ ಬಳಿ ಇರುವ ಗೋಲಿಗಳ ಐದರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಇರ್ಫಾನನ ಬಳಿ 37 ಗೋಲಿಗಳಿವೆ. ಪರ್ಮಿತನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಎಂದು ತೆಗೆದುಕೊಳ್ಳಿ. ಪರ್ಮಿತನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಅಂತಂದಾಗ ಇರ್ಫಾನನ ಬಳಿ ಹತ್ತಿರ ಇರುವ ಗೋಲಿಗಳು ಎಷ್ಟಂತ ಕೊಟ್ಟಿದ್ರೆ ಇಲ್ಲಿ ಇರ್ಫಾನ್ನ ಹತ್ತಿರ ಪರ್ಮಿತನ ಬಳಿ ಇರುವ ಗೋಲಿಗಳ ಐದರಷ್ಟಕ್ಕಿಂತ 7 ಹೆಚ್ಚಾಗಿವೆ ಈಕ್ವಲ್ಸ್ ಟು 37. ಈ ರೀತಿ ಒಂದು ಸಮೀಕರಣವನ್ನು ಉಂಟಾಗ್ತಾ ಇಲ್ಲಿ ನಾವು ಏನು ಬರಿಬೇಕು ಅಂತಂದ್ರೆ ಪರಿಮಿತನ ಬಳಿ ಇರುವ ಗೋಲಿಗಳು ಎಂ ಆಗಿರಲಿ. ಇದರ ಪರಿಹಾರವನ್ನು ನೋಡೋಣ. ಪರಿಮಿತನ ಬಳಿ ಇರುವ ಗೋಲಿಗಳು ಎಂ ಆಗಿರಲಿ, ಇರ್ಫಾನನ ಹತ್ತಿರ ಇರುವ ಗೋಲಿಗಳು ಐದರಷ್ಟಕ್ಕಿಂತ 7 ಹೆಚ್ಚಾಗಿವೆ ಅಂತಂದ್ರೆ 5m plus 7 equals to 37 ಅಂಥೇಳಿ ಇದರ ಪರಿಹಾರವನ್ನು ಸಮೀಕರಣವನ್ನು ಸಿಗುತ್ತೆ. ಎರಡನೇ ಬೀಟು, ಲಕ್ಷ್ಮಿಯ ತಂದೆಯ ವಯಸ್ಸು 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ ಇದೆ. ಇಲ್ಲಿ ಲಕ್ಷ್ಮಿಯ ವಯಸ್ಸು ವಾಯ್ ಎಂದು ತೆಗೆದುಕೊಳ್ಳಿ. ಲಕ್ಷ್ಮಿಯ ವಯಸ್ಸು ವಾಯ್ ಆದಾಗ ಹೇಳಿಕೆಯಂತೆ 3y plus 4 ವರ್ಷಗಳು ಹೆಚ್ಚಾಗಿವೆ ಈಕ್ವಲ್ಸ್ ಟು 49. 49 ತಂದೆಯ ವಯಸ್ಸು. ಲಕ್ಷ್ಮಿ ವಯಸ್ಸನ್ನು ಫೈಂಡ್ ಔಟ್ ಮಾಡ್ಬೇಕಾದ್ರೆ ಈ 3y plus 4 equals to 49, ಆವಾಗ ವಾಯನ್ನು ಫೈಂಡ್ ಔಟ್ ಮಾಡ್ಬೋದು ನಾವು. ಮೂರನೇ ಹೇಳಿಕೆ, ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚು ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ 7 ಹೆಚ್ಚಾಗಿದೆ ಎಂದು ಹೇಳುತ್ತಾರೆ. ಅತಿ ಹೆಚ್ಚು ಪಡೆದಿರುವ ಅಂಕಗಳು 87, ಅತಿ ಕಡಿಮೆವನ್ನ ಅಂಕವನ್ನು ಎಲ್ ಎಂದು ತೆಗೆದುಕೊಳ್ಳಿ. ಇಲ್ಲಿ ಅತಿ ಕಡಿಮೆ ಅಂಕ ಎಲ್ ಆಗಿರಲಿ.
ಅವಾಗ ಅತಿ ಹೆಚ್ಚು ಅಂಕ ಎಷ್ಟಾಗ್ತದೆ ಅಂತಂದ್ರೆ ಎಲ್ಕ್ಕಿಂತಲೂ ಎರಡರಷ್ಟಕ್ಕಿಂತ 7 ಹೆಚ್ಚು ಅಂತ ಕೇಳಿ ಕೊಟ್ಟಿದ್ದಾರೆ. ಎಲ್ಕ್ಕಿಂತಲೂ ಎರಡರಷ್ಟು ಹೆಚ್ಚು ಪ್ಲಸ್ 7 ಈಕ್ವಲ್ಸ್ ಟು 87. ಇದು 87ಕ್ಕೆ ಈಕ್ವಲ್ ಆಗ್ತದೆ. ಈ ರೀತಿ ಒಂದು ಸಮೀಕರಣವನ್ನು ಬರಿಬೇಕು. ನಾಲ್ಕನೇ ಬೀಟು, ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದಿಂದ ಎರಡರಷ್ಟಿದೆ. ಪಾದಕೋನವು ಬಿ ಡಿಗ್ರಿ ಆಗಿರಲಿ. ತ್ರಿಭುಜದ ಒಳಕೋನಗಳ ಮೊತ್ತವು 180 ಡಿಗ್ರಿ ಎಂದು ನೆನಪಿರಲಿ. ಇಲ್ಲಿ ಒಂದು ತ್ರಿಭುಜವನ್ನು ತಗೊಳ್ತೀನಿ ನಾನು. ಒಂದು ತ್ರಿಭುಜ, ಇದು ಸಮದ್ವಿಬಾಹು ತ್ರಿಭುಜ. ಅದರಲ್ಲಿ ಶೃಂಗಕೋನವು ತ್ರಿಭುಜ ಪಾದಕೋನದ, ಈ ಪಾದಕೋನವನ್ನು ಬಿ ಬಿ ಅಂತ ತಗೋಬೇಕು. ಪಾದಕೋನದ ಎರಡರಷ್ಟಿದೆ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಇದನ್ನು ಏನು ಮಾಡ್ಬೇಕು ನಾವು, ಇದನ್ನು ಈ ಕೋನವನ್ನು ಶೃಂಗಕೋನ ಎಷ್ಟಾಗ್ತದೆ 2B ಅಂತ ಹೇಳಾಗ್ತದೆ. ಇದರ ಎರಡರಷ್ಟು ಅಂದರೆ 2B ಆಗ್ತದೆ. ಅವಾಗ 2B plus B plus B equals to 180 degree. ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗ್ತದೆ. ಇದನ್ನು ಬಿಡಿಸಿದಾಗ 4B equals to 180 ಈ ರೀತಿ ಒಂದು ಸಮೀಕರಣವನ್ನು ಸಿಗ್ತದೆ. ಈ 180 ಯಾಕೆ ತಗೊಂಡಿದೆ ಅಂತ ತ್ರಿಭುಜದ ಒಳಕೋನಗಳ ಮೊತ್ತ, ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಯನ್ನು ಆಗಿರ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಅಭ್ಯಾಸ 4.1ರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.